ಮಳೆ ಬಂದ ನೀರು ಕಾರಣದಿಂದ ಇಲ್ಲಿಂದನೂ ಅಲ್ಲಿವರೆಗೂ ನೀರು ತುಂಬ್ಕೊಳದು.
ರಾಜ್ಯದಲ್ಲಿ ವರುಣನ ಆರ್ಭಟ ಮುಂದುವರೆದಿದ್ದು ರೆಡ್ ಹಾಗೂ ಆರೆಂಜ್ ಅಲರ್ಟ್ ಅನ್ನ ಘೋಷಿಸಲಾಗಿದೆ. ಇನ್ನು ಮಲೆನಾಡು ಭಾಗದಲ್ಲೂ ಕೂಡ ಮಳೆ ಆರ್ಭಟ ಮುಂದುವರೆದಿದ್ದು ಮಹಾಮಳೆಗೆ ಶೃಂಗೇರಿಯಲ್ಲಿ ತುಂಗಾ ನದಿಯಲ್ಲಿ ಪ್ರವಾಹ ಸೃಷ್ಟಿಯಾಗಿದೆ. ಪಟ್ಟಣದ ಬೈಪಾಸ್ ರಸ್ತೆ, ಕುರುಬಕೇರಿ ರಸ್ತೆಗೆ ಪ್ರವಾಹದ ನೀರು ಬಂದಿದೆ. ಅಲ್ಲದೆ ಪಟ್ಟಣದ ಸಂತೆ ಮಾರುಕಟ್ಟೆಯಲ್ಲಿರುವ ಆಟೋ ಸ್ಟ್ಯಾಂಡ್ ಕೂಡ ಸಂಪೂರ್ಣವಾಗಿ ಜಲಾವೃತವಾಗಿದ್ದು, ಇದರಿಂದ ಆಟೋ ಚಾಲಕರು ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಹೌದು, ವಾರದ ಸಂತೆ ನಡೆಯುವ ಪಟ್ಟಣದ ಸಂತೆ ಮಾರುಕಟ್ಟೆಯಲ್ಲಿರುವ ಆಟೋ ಸ್ಟ್ಯಾಂಡ್ ಬೀಳುವ ಹಂತಕ್ಕೆ ಬಂದು ನಿಂತಿದೆ. ಒಂದು ಕಡೆ ತುಕ್ಕು ಹಿಡಿದು ಕಬ್ಬಿಣದ ಪಟ್ಟಿಗಳು ತುಂಡಾಗಿವೆ. ಕಳೆದ ಬಾರಿ ಸುರಿದ ಭಾರೀ ಗಾಳಿ ಮಳೆಗೆ ಸ್ಟ್ಯಾಂಡ್ನ ಸೀಟ್ ಕೂಡ ಹಾರಿ ಹೋಗಿದೆ. ಇದರ ಮಧ್ಯೆ ಸುರಿಯುವ ಮಳೆಗೆ ಆಟೋ ಸ್ಟ್ಯಾಂಡ್ ಕೂಡ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಇದರ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲ ಅಂತ ಆಟೋ ಚಾಲಕರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
ಹೀಗೆ ಮುಖ್ಯವಾಗಿ ನಮಗೆ ಇದೊಂದು ಆಟೋ ಸ್ಟ್ಯಾಂಡು ಪಟ್ಟಣ ಪಂಚಾಯತಿಯಿಂದ ಒಂದು ಕೋರಿಕೆ ಮಾಡಿದ್ದು, ಆದರೆ ಇಷ್ಟೋ ತನಕನೂ ಒಂದು ಮಾಡಲಿಲ್ಲ. ಮಾಡಿಕೊಡ್ತೀವಂತ ಹೇಳಿದ್ದಾರೆ, ಆದರೆ ಇಷ್ಟೋ ತನಕನೂ ಮಾಡಲಿಲ್ಲ. ಈ ಸಲ ಮಳೆ ಬಂದ ನೀರು ಕಾರಣದಿಂದ ಇಲ್ಲಿಂದನೂ ಅಲ್ಲಿವರೆಗೂ ನೀರು ತುಂಬ್ಕೊಳದು. ಸಾಧಾರಣ ಮೇಯ್ನ್ ರೋಡಿಂದ ಒಂದು ಇಪ್ಪತ್ತಡಿ ನೀರು ಯಾರು ಓಡಾಡ್ದಿದ್ದಂಗೆ ಆಗತ್ತೆ. ಅದಕ್ಕೋಸ್ಕರ ನಮಗೊಂದು ಪಟ್ಟಣ ಪಂಚಾಯತಿಯಿಂದ ಒಂದು ಕೋರಿಕೆ ಮಾಡಿ, ನಮಗೆ ಆದಷ್ಟು ಬೇಗ ಒಂದು ಓಡಾಡಲಿಕ್ಕೆ ರಿಕ್ಷಾ ಸ್ಟ್ಯಾಂಡ್ ಒಂದು ಮಾಡಿಕೊಡಿ, ರಿಕ್ಷಾಗಳು ಓಡಾಡಲಿಕ್ಕೆ. ಹಾಗೆ ಸಾರ್ವಜನಿಕರಿಗೆ ಒಂದು ಟಾಯ್ಲೆಟ್ ರೂಮು, ಬಾತ್ರೂಮ್ ಒಂದು ಮಾಡಿಕೊಡಿ ಅಂತ ಒಂದು ವಿನಂತಿ ಮಾಡಿ ಇದೆ. ಆದರೆ ಕ್ಲೀನ್ ಇಲ್ಲ, ಏನು ಒಳಗೆ ಹೋಗ್ಲಿಕ್ಕಂತೂ ಆಗೋದೇ ಇಲ್ಲ. ಆ ಉದ್ದೇಶಕ್ಕೋಸ್ಕರ ನಮಗೊಂದು ಆದಷ್ಟು ಬೇಗ ಒಂದು ಮಾಡಿಕೊಡಿ ಅಂತ ಹೇಳಿ ಒಂದು ಮನವಿ ಮಾಡ್ತೀವಿ. ಇದು ಫುಲ್ಲು ಹೋಗಿದೆ, ಇದು ಪೂರ್ತಿ ಹೋಗಿದೆ, ಏನು ಇಲ್ಲ. ಬೇಕಾದ್ರೆ ನೋಡ್ಬೋದು ಅಲ್ಲಾಡಿಸಿ, ಇದನ್ನು ಅಲ್ಲಾಡಿಸಿದ್ರೆ ಸಾಕು, ಏನು ಬಲನೇ ಇಲ್ಲ. ಯಾವ ಯಾವ ಟೈಮ್ ಏನಾಗತ್ತಂತಾನೆ ಗೊತ್ತಿಲ್ಲ ನಮಗೆ. ಜೋರಾಗಿ ಒಂದು ಗಾಳಿ ಬಂತು ಅಂದ್ರೆ ಉ ಬಿದ್ದೋಗೋಕ್ಕೂ ಸಾಧ್ಯತೆ ಇದೆ. ಮತ್ತೆ ಆಟೋಗಳು ಒಳಗಿದ್ದಾಗ ಬಿದ್ದೋದ್ರೆ ಆಟೋಗಳು ಪುಡಿನೇ, ನೆಲ ಸಮಾನೇ ಆಗತ್ತೆ. ಅದಕ್ಕೋಸ್ಕರ ಪಟ್ಟಣ ಪಂಚಾಯತಿ ಒಂದು ಮನವಿ ಮಾಡ್ತೀವಿ ನಿಮ್ಮ ಮುಖಾಂತರ, ಆದಷ್ಟು ಬೇಗ ಒಂದು ಮಾಡಿಕೊಡಿ. ಹಾಗೆ ಮಾನ್ಯ ಶಾಸಕರಿಗೂ ಒಂದು ಹೇಳ್ತೀವಿ, ಆದಷ್ಟು ಬೇಗ ನಮಗೊಂದು ಇದನ್ನು ಒಂದು ಸ್ಟ್ಯಾಂಡ್ ಒಂದು ರೆಡಿ ಮಾಡಿಕೊಡಿ ಅಂತ ಹೇಳಿ ಮನವಿ ಮಾಡ್ತೀವಿ. ಸೋರುತ್ತೆ, ಮಧ್ಯ ಮಧ್ಯೆ ಸೋರುತ್ತೆ ಸೀಟ್, ಕೆಲವೊಂದು ಸೀಟುಗಳು ಹೋಗಿದಾವೆ. ಗಾಳಿಗೆ ಹೊಡೆತಕ್ಕೆ ಯಾವುದು ನಿಲ್ಲಲ್ಲ, ಗಾಳಿ ಹೊಡೆತು ಅಂದ್ರೆ ನೀರು ಪೂರ್ತಿ ಒಳಗೆ.
ಮನವಿ ಕೊಟ್ಟಿದ್ದೀವಿ, ಪಟ್ಟಣ ಪಂಚಾಯತಿ ಕೊಟ್ಟಿದ್ದೀವಿ, ಮತ್ತು ರಾಜೇಗೌಡರು ಬಂದಾಗಲೂ ಹೇಳಿದ್ದೀವಿ, ಎರಡು ಮೂರು ಸಲ ಬಂದಾಗಲೂ ಹೇಳಿದ್ದೀವಿ, ನೋಡ್ಕೊಂಡು ಹೋಗಿದ್ದಾರೆ. ಆದರೆ ಇಲ್ಲಿವರೆಗೂ ಯಾವುದೇ ರೀತಿ ಈ ಸಲ ಅಂತೂ ನೀರು ಅಲ್ಲಿ ನೀರು ತುಂಬಿತು ಅಂದರೆ ಇಲ್ಲಿ ಅಲ್ಲಿವರೆಗೂ ಬರುತ್ತೆ. ಒಂದು ಗಾಡಿ ನಿಲ್ಲಿಸ್ಲಿಕ್ಕೂ ಆಗಲ್ಲ, ಮತ್ತೆ ಇಲ್ಲಿ ಯಾರಿಗೂ ಓಡಾಡ್ಲಿಕ್ಕೂ ಆಗೋದಿಲ್ಲ. ಒಂದು ಮುಕ್ಕಾಲು ಗಂಟೆ ಒಂದು ಗಂಟೆ ನೀರು ನಿಲ್ಲೇ ನಿಂತಿರುತ್ತೆ. ಬೇಕಾದ್ರೆ ಇಲ್ಲಿ ನೆಲ ನೋಡ್ಬೋದು, ಕೆಸರೆಲ್ಲ ಹಾಗೆ ಇದೆ. ನಾವು ಮಳೆ ಬಂದಂಗೂ ಕ್ಲೀನ್ ಮಾಡೋದು, ಮತ್ತು ಮಳೆ ಬಂದ ಕೂಡಲೇ ನೀರು ನಿಂತ್ಕೊಳ್ಳೋದು. ಮತ್ತು ವಾರ್ಡ್ ಮೆಂಬರಿಗೂ ಹೇಳಿದ್ದೀವಿ, ಅವ್ರು ಯಾವುದೇ ರೀತಿ ಒಂದು ರೆಸ್ಪಾನ್ಸ್ ಇರೋಲ್ಲ. ಮಾಡ್ತೀವಿ ಮಾಡ್ತೀವಿ ಹೇಳ್ತೀವಿ ಹೋಗ್ತೀವಿ, ಸಿಕ್ಕ ಹೇಳ್ತಾರೆ ಹೋಗ್ತಾರೆ, ಮತ್ತೆ ಇವತ್ತಿಗೂ ಬರಲ್ಲ. ಈ ಕಡೆ ಬರ್ತಾರೆ ನೋಡ್ಕೊಂಡು ಹಾಗೆ ಹೋಗ್ತಾರೆ. ಹಾಂ ಎಲ್ಲ ಹೇಳ್ತೀನಿ ಎಲ್ಲ ಹೇಳ್ತೀನಿ ಅಂತ. ಸೋಮವಾರ ಸಂತೆ ದಿವಸನೂ ಇಲ್ಲಿ ಓಡಾಡ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಟ್ರಾಫಿಕ್ ಆಗಿರುತ್ತೆ. ಈ ತರಕಾರಿ ಮಾರ್ಕೆಟ್ ಅವರು ರೋಡ್ ಸೈಡೇ ಹಾಕಿರ್ತಾರೆ. ಹೇಳಿ ಕೂಡ ನಮಗೆ ಆಟೋದವರಿಗೆ ಬೈತಾರೆ, ಯಾಕ್ರಿ ನೀವು ಆ ಮಧ್ಯ ರೋಡಲ್ಲಿ ನಿಲ್ಸಿದ್ದೀರಿ ಅಂತ. ನಾವು ಇದೂ ಪಟ್ಟಣ ಪಂಚಾಯತಿಯವ್ರು ನಿನ್ನೆ ಬಂದಾಗಲೂ ಹೇಳಿದ್ವಿ, ತರಕಾರಿ ಅಂಗಡಿ ಆ ಕಡೆ ಹಾಕಿ, ನಮಗೆ ಭಾರಿ ಸಮಸ್ಯೆ ಆಗತ್ತೆ, ಪೊಲೀಸ್ನವ್ರು ಬಂದು ನಮ್ಮ ಹತ್ರ ಗಲಾಟೆ ಮಾಡಿ ನಾವೆಲ್ಲಿ ನಿಲ್ಲಿಸ್ಬೇಕು. ಇದು ಹಾಗೆ ನಮಗೊಂದು ಸಂತೆ ಮಾರ್ಕೆಟನ್ನು ಆ ಕಡೆ ಹಾಕಬೇಕಾಗಿ ಒಂದು ವಿನಂತಿ ಮಾಡ್ಕೊಳ್ಳೋದು.
ಇನ್ನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಎಚ್ಚೆತ್ಕೊಂಡು ಸಮಸ್ಯೆ ಬಗೆಹರಿಸ್ತಾರಾ ಅಂತ ಕಾದ್ ನೋಡ್ಬೇಕಿದೆ. ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.